ಭಾರತವನ್ನು ಮದುವೆಯಾಗೋಕೆ ರಷ್ಯಾ ಅಮೆರಿಕಾ ಕಿತ್ತಾಟ. ಕ್ಲೈಮ್ಯಾಕ್ಸಲ್ಲಿ ಚೀನಾ ದಿಢೀರ್ ಎಂಟ್ರಿ. ಪುಟಿನ್ ಭೇಟಿ ಬೆನ್ನಲ್ಲೇ ರಷ್ಯಾದಲ್ಲಿ ಹೊಸ ಟ್ರೆಂಡ್.
За Америкаджа! Что?
Обожаю равноправие!
ಜಾಗತಿಕ ರಾಜಕೀಯದ ಒಂದು ರೋಚಕ ಪ್ರಸಂಗವನ್ನ ನೋಡಲು ನೀವೀಗ ಸಿದ್ಧರಾಗಬೇಕಾಗಿದೆ. ರಷ್ಯಾ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಭಾರತಕ್ಕೆ ಭೇಟಿ ನೀಡಿ ಮರಳ್ತಾ ಇದ್ದ ಹಾಗೆ ರಷ್ಯಾದ ಮಾಧ್ಯಮಗಳಲ್ಲಿ ಒಂದು ಹಳೆಯ ನಾಟಕ ಮತ್ತೆ ಟ್ರೆಂಡಿಂಗ್ ಆಗಿದೆ. ಹಿಂದೂ ಪುಟಿನ್ ಜೋಡಿಯ ಈ ರಾಜಕೀಯ ಶೋ ಅಮೆರಿಕಾದಂತಹ ಜಾಗತಿಕ ಶಕ್ತಿಯನ್ನೇ ನೇರವಾಗಿ ಅಣಕಿಸಿದೆ. ಭಾರತದ ವಿದೇಶಾಂಗ ನೀತಿಯ ಮಹತ್ವವನ್ನ ಇಡೀ ಜಗತ್ತಿಗೆ ಮನವರಿಕೆ ಮಾಡಿಕೊಟ್ಟಿದೆ.
Мне это надоело!
Ты куда?
Я пережду у реки Эрдоганг.
Эрдоган?
Но это река, которая течет во все стороны.
ಈ ಶೋನ ಹೆಸರು ಇಂಡಿಯನ್ ಪೊಲಿಟಿಕಲ್ ಥ್ರಿಲ್ಲರ್. ರಷ್ಯಾ ಮತ್ತು ಭಾರತದ ನಡುವಿನ ಬಲವಾದ ಜಿಯೋಪೊಲಿಟಿಕಲ್ ಸಂಬಂಧವನ್ನ ತೋರಿಸಲು ಈ ನಾಟಕವನ್ನ ಸಿದ್ಧಪಡಿಸಲಾಗಿದೆ. ಈ ವಿಶಿಷ್ಟ ಕಾರ್ಯಕ್ರಮವು ಈಗ್ಯಾಕೆ ಮತ್ತೆ ಮುಂಚೂಣಿಗೆ ಬಂದಿದೆ? ಇದರ ಹಿಂದಿರುವಂತಹ ಆಳವಾದ ಸಂದೇಶ ಏನು? ಸಂಪೂರ್ಣ ವಿವರ ಇಲ್ಲಿದೆ.
Я думал, он индус, а он пиндус. Тебе здесь не рады, мать твою!
Это тебе тут не рады, родитель номер один твою!
ಈ ನಾಟಕದಲ್ಲಿ ಭಾರತವನ್ನ ಒಂದು ಸಂಕೇತದ ಮೂಲಕ ನಿರೂಪಿಸಲಾಗಿದೆ. ಭಾರತವನ್ನ ಇಲ್ಲಿ ಒಬ್ಬಳು ಹಿಂದೂ ಮಹಿಳೆಯಾಗಿ ತೋರಿಸಲಾಗಿದೆ. ಈ ಮಹಿಳೆ ಅಂದ್ರೆ ಭಾರತ ತನ್ನ ಅಗತ್ಯತೆಗಳನ್ನ ಮತ್ತು ರಾಜಕೀಯ ತಂತ್ರಗಳಿಗೆ ಅನುಗುಣವಾಗಿ ರಷ್ಯಾ ಮತ್ತು ಅಮೆರಿಕ ಎರಡರೊಂದಿಗೂ ಹೇಗೆ ಸಂಬಂಧವನ್ನ ಇಟ್ಕೊಂಡಿದೆ ಅನ್ನೋದನ್ನ ಈ ಪ್ರದರ್ಶನ ಹಾಸ್ಯದ ಮೂಲಕ ವಿವರಿಸುತ್ತೆ. ಆ ಮಹಿಳೆ ಯಾರನ್ನ ಮದುವೆಯಾಗಬೇಕು ಅನ್ನುವ ಸನ್ನಿವೇಶವೂ ಇಲ್ಲಿದೆ. ಅಂದ್ರೆ ಭಾರತ ಈ ಜಾಗತಿಕ ಶಕ್ತಿಗಳೊಂದಿಗೆ ಮಾಡಿಕೊಳ್ಳುವ ಮೈತ್ರಿಯನ್ನ ಇಲ್ಲಿ ಮದುವೆಯಂತೆ ಬಿಂಬಿಸಲಾಗಿದೆ.
У меня есть Илон Маск, он скоро полетит на Марс.
О!
А у меня Катя Лель, она уже там была.
О!
У меня есть Тесла, это электромобиль.
О!
А у меня электробус, это электробус.
О!
ಆ ಮಹಿಳೆ ರಷ್ಯಾದೊಂದಿಗೆ ಮದುವೆಯಾಗಲು ಸಿದ್ಧವಾಗ್ತಾ ಇದ್ದಾಗ ಅಮೆರಿಕಾದ ಪ್ರತಿನಿಧಿ ನಾಟಕೀಯವಾಗಿ ಪ್ರವೇಶಿಸ್ತಾನೆ ಮತ್ತು ತನ್ನ ಶಕ್ತಿಯನ್ನ ಪ್ರದರ್ಶಿಸಲು ಪ್ರಾರಂಭಿಸ್ತಾನೆ. ಅಮೆರಿಕದ ಪಾತ್ರ ಹೀಗೆ ಹೇಳುತ್ತೆ: ನನ್ನನ್ನ ಮದುವೆಯಾಗು, ನನ್ನ ಬಳಿ ಪ್ರಕಾಶಮಾನವಾದ ಸೂರ್ಯನಿದ್ದಾನೆ, ಉತ್ತಮ ನೆಟ್ಫ್ಲಿಕ್ಸ್ ಇದೆ, ಇಲಾನ್ ಮಸ್ಕ್ ಇದ್ದಾರೆ, ಅವರು ಶೀಘ್ರದಲ್ಲೇ ಮಂಗಳ ಗ್ರಹಕ್ಕೆ ಹಾರಲಿದ್ದಾರೆ, ನನ್ನ ಬಳಿ ಟೆಸ್ಲಾ ಎಲೆಕ್ಟ್ರಿಕ್ ಕಾರ್ ಮತ್ತು ಎಲೆಕ್ಟ್ರಿಕ್ ಬಸ್ ಇದೆ, ಜೊತೆಗೆ ಮೆಕ್ಡೊನಾಲ್ಡ್ಸ್ ಮತ್ತು HPOನಂತಹ ಹಲವು ಸಂಪನ್ಮೂಲಗಳಿವೆ. ರಷ್ಯಾದಲ್ಲಿ ಇವು ಯಾವುದೂ ಇಲ್ಲ, ಹಾಗಾಗಿ ನೀನು ನನ್ನನ್ನೇ ಮದುವೆಯಾಗು. ಅಮೆರಿಕದ ಈ ಅಹಂಕಾರದ ಪ್ರದರ್ಶನಕ್ಕೆ ಪ್ರತಿಯಾಗಿ ರಷ್ಯಾದ ಪಾತ್ರವು ತನ್ನದೇ ಆದ ಶಕ್ತಿ ಮತ್ತು ಸಂಪನ್ಮೂಲಗಳನ್ನ ಹೇಳಿ ಭಾರತವನ್ನ ತನ್ನತ್ತ ಆಕರ್ಷಿಸಲು ಪ್ರಯತ್ನಿಸುತ್ತೆ.
Индия, выходи за меня, у меня все самое лучшее. У меня есть Голливуд, Netflix, HBO.
О!
А у меня это все бесплатно.
О!
ಕಥೆಯ ನಿರ್ಣಾಯಕ ತಿರುವು ಇರೋದು ಕೊನೆಯ ಘಟ್ಟದಲ್ಲಿ. ಅಂತಿಮವಾಗಿ ಹಿಂದೂ ಮಹಿಳೆ ರಷ್ಯಾದ ಕಡೆ ಒಲವು ತೋರಿಸ್ತಾಳೆ. ಆದರೆ ನಿರ್ಣಾಯಕ ಕ್ಷಣದಲ್ಲಿ ಆಕೆ ರಷ್ಯಾ ಮತ್ತು ಅಮೆರಿಕ ಇಬ್ಬರಿಂದಲೂ ದೂರ ಓಡಿ ಹೋಗ್ತಾಳೆ. ಭಾರತದ ಈ ತಂತ್ರವು ವಿಶ್ವದ ಎರಡು ಪ್ರಬಲ ಶಕ್ತಿಗಳಾದ ರಷ್ಯಾ ಮತ್ತು ಅಮೆರಿಕವನ್ನ ಪರಸ್ಪರ ಹೋರಾಡುವಂತೆ ಮಾಡುತ್ತೆ. ಇದು ಭಾರತವು ಎರಡೂ ಬಣಗಳಿಂದ ಲಾಭ ಪಡೆಯುವ, ಆದರೆ ಯಾರಿಗೂ ಸಂಪೂರ್ಣವಾಗಿ ಬದ್ಧವಾಗದ ತನ್ನ ಅಲಿಪ್ತ ರಾಜಕೀಯ ತಂತ್ರವನ್ನ ಮುಂದುವರಿಸಿದೆ ಅನ್ನೋದು ಸ್ಪಷ್ಟವಾಗಿ ಸೂಚಿಸುತ್ತೆ.
Мне это надоело!
Ты куда?
Я пережду у реки Эрдоганг.
Эрдоган?
Но это река, которая течет во все стороны.
ಈ ಎರಡೂ ಶಕ್ತಿಗಳ ನಡುವಿನ ಸಂಘರ್ಷ ನಡೀತಾ ಇರುವಾಗ ಇದ್ದಕ್ಕಿದ್ದಂತೆ ಚೀನಾ ಪ್ರತ್ಯಕ್ಷವಾಗಿ ಬಿಡುತ್ತೆ. ಉಪಗ್ರಹ ಬಲೂನ್ ಮೂಲಕ ಇಲ್ಲಿ ಚೀನಾವನ್ನ ತೋರಿಸಲಾಗಿದೆ. ಇದು 2023ರಲ್ಲಿ ಅಮೆರಿಕಾದ ವಾಯು ಪ್ರದೇಶದಲ್ಲಿ ನಡೆದ ಚೀನಿ ಬಲೂನ್ ಘಟನೆಯನ್ನ ನೆನಪಿಸುತ್ತೆ. ಪಾಶ್ಚಿಮಾತ್ಯ ರಾಷ್ಟ್ರಗಳಿಗೆ ಚೀನಾ ಹೇಗೆ ದುಸ್ವಪ್ನವಾಗಿ ಕಾಡ್ತಾ ಇದೆ ಅನ್ನೋದನ್ನ ಈ ಸನ್ನಿವೇಶ ಪ್ರತಿಬಿಂಬಿಸುತ್ತೆ.
А! Что это? Это что? Это что такое? Это... Так, дайте мне неделю, и я подумаю, что это такое. Ё-моё, что это?
ರಷ್ಯಾದ ಮಾಧ್ಯಮ ಭಾರತ ಮತ್ತು ಹಿಂದೂ ಸಿದ್ಧಾಂತದ ಬಗ್ಗೆ ಇಷ್ಟೊಂದು ಆಸಕ್ತಿ ವಹಿಸಲು ಕಾರಣ ಏನು? ರಷ್ಯಾ ಮತ್ತು ಅಮೆರಿಕ ಎರಡರಲ್ಲೂ ಹಿಂದೂ ಜನಸಂಖ್ಯೆ ಮತ್ತು ಸಿದ್ಧಾಂತದ ಪ್ರಭಾವ ಹೆಚ್ಚಾಗ್ತಾ ಇರೋದು ಒಂದು ಮುಖ್ಯ ಕಾರಣ. ಒಂದು, ನಿಷ್ಠೆ. ಅಮೆರಿಕದ ಪ್ರಜಾಪ್ರಭುತ್ವಕ್ಕೆ ಹಿಂದೂಗಳ ನಿಷ್ಠೆಯನ್ನ ಟ್ರಂಪ್ ಅವರಂತಹ ನಾಯಕರು ಗುರುತಿಸಿದ್ದಾರೆ. ಅವರ ಸಂಪುಟದಲ್ಲಿ ಹಿಂದೂಗಳಿಗೆ ಪ್ರಮುಖ ಸ್ಥಾನಮಾನವನ್ನ ನೀಡಲಾಗಿದೆ. ರಷ್ಯಾದ ಧನಾತ್ಮಕ ದೃಷ್ಟಿಕೋನ. ರಷ್ಯಾದವರು ಭಾರತವನ್ನ ಮತ್ತು ಹಿಂದೂಗಳನ್ನ ಬಹಳ ಧನಾತ್ಮಕವಾಗಿ ನೋಡ್ತಾರೆ. ಅಮೆರಿಕದ ಆಕರ್ಷಣೆ ಎಷ್ಟೇ ಇದ್ರೂ ಅಂತಿಮವಾಗಿ ಭಾರತ ರಷ್ಯಾ ಕಡೆಗೆ ವಾಲುತ್ತೆ ಎಂಬ ನಂಬಿಕೆ ರಷ್ಯಾದ ಜನರಲ್ಲಿದೆ. ಈ ಇಂಡಿಯನ್ ಪೊಲಿಟಿಕಲ್ ಥ್ರಿಲ್ಲರ್ ಕೇವಲ ಹಾಸ್ಯ ಪ್ರದರ್ಶನವಲ್ಲ, ಇಂದು ವಿಶ್ವ ರಾಜಕೀಯದ ಕೇಂದ್ರ ಬಿಂದುವಾಗಿ ಭಾರತ ಬಲಗೊಳ್ಳುತ್ತಾ ಇರೋದನ್ನ ಎತ್ತಿ ತೋರಿಸಿದೆ.